ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ತಾಲೂಕು ಬ್ರಾಹ್ಮಣ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಪಟ್ಟಣದ ಹೊರವಲಯದ ಶ್ರೀ ಬಸವೇಶ್ವರ ಕಮ್ಯುನಿಟಿ ಹಾಲ್ನಲ್ಲಿ ತಾಲೂಕು ಬ್ರಾಹ್ಮಣ ಸಭಾ ಗುಂಡ್ಲುಪೇಟೆ ತಾಲೂಕು ಬ್ರಾಹ್ಮಣ ಸಭಾದ ಉಪಾಧ್ಯಕ್ಷರಾದ ಅಧ್ಯಕ್ಷರಾದ ರವಿಕಾಂತ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಂಘದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚಾಮರಾಜನಗರ ಜಿಲ್ಲಾ ಯೋಜನಾ ಉಪ ಸಮನ್ವಯಾಧಿಕಾರಿ ಸಮಗ್ರ ಶಿಕ್ಷಣ ಅಧಿಕಾರಿ ಲಕ್ಷ್ಮೀಪತಿ ಅವರು ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭಾ ಉಪಾಧ್ಯಕ್ಷರಾದ ದೀಪಿಕಾ ಅಶ್ವಿನ್, ಮಹಿಳಾ ಸಮಾಜದ ಉಪಾಧ್ಯಕ್ಷರಾದ ಮಹಾಲಕ್ಷ್ಮಿ ನಾಗರಾಜು, ಶಾರದಾ ಸತ್ಸಂಗ ಸಮಾಜದ ಅಧ್ಯಕ್ಷರಾದ ಗಾಯತ್ರಿ ಅನಂತು, ಕೌಂಡಿನ್ಯ ವಿಪ್ರಬಳಗದ ಅಧ್ಯಕ್ಷರಾದ ಆನಂದ್ ಕುಮಾರ್, ಉಪಾಧ್ಯಕ್ಷರಾದ ಕೆ ಮಂಜುನಾಥ್, ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್ ಸೇರಿದಂತೆ ವಿಪ್ರಬಳಗದ ಸದಸ್ಯರು ಹಾಜರಿದ್ದರು.
ನನ್ನ ವತಿಯಿಂದ ಎಲ್ಲ ಸಹಾಯ ಯಾವಾಗ ಬೇಕಾದರೂ ಮಾಡಿಕೊಡ್ತೀನಿ ಅಂತ ಈ ಮೂಲಕ ಭರವಸೆ ಕೊಡ್ತೀನಿ. ಮತ್ತು ನೆರೆಯ ಸದಸ್ಯರಿಗೆ, ಗಣ್ಯ ವ್ಯಕ್ತಿಗಳೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಸಂಘ ತುಂಬ ಚೆನ್ನಾಗಿ ಬೆಳೀಲಿ, ಪ್ರತಿ ವರ್ಷ ಕಾರ್ಯಕ್ರಮ ಆಚರಿಸಲಿ. ಈ ಶವ ಸಂಸ್ಕಾರ ನೀವು ಸೇವೆ ಮಾಡ್ಕೊಂಡು ಸಭಾದಲ್ಲಿ ಮುಂದುವರಿಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಗೋವರ್ಧನ ಗಿರಿಧರ ಪರಿಪಾಲ, ಗೋವರ್ಧನ ಗಿರಿಧರ ಪರಿಪಾಲ, ಜಯ ಮುರುಳಿ ಜೈ ಮುರುಳಿ, ಶ್ರೀಧರವರ ಮುರುಳಿ ಮನಮೋಹನ.
ಹೋಗಿ ನಿಮ್ಮ ಮಗಳ ಪಕ್ಕಕ್ಕೆ.
ನೀರಜ.
ಅನುಭವದ ರೀತಿಯಲ್ಲಿ ಅಲ್ಲಿಯ ಕೆಲಸಗಳಲ್ಲಿ ಭಾಗಿಗಳಾಗಿ ಸಮುದಾಯ ನಿಮ್ಮ ಜೊತೆಲಿದೆ, ನೀವು ಒಬ್ಬಂಟಿಗರಲ್ಲ ಅನ್ನೋ ಭಾವನೆನ ಬಿತ್ತಿದ್ದಾರೆ. ಇದು ವೈಯಕ್ತಿಕವಾಗಿ ನಾವು ಕೂಡ ಅದನ್ನು ಅನುಭವಕ್ಕೆ ಬಂದಿದೆ. ಕಾರ್ಯಕ್ರಮದ ಇದು ಹೀಗಾಗಿ ಮೊದಲು ನಾವು ಸಂಘಟಿತರಾಗಿದ್ದರೆ ಆ ಸಂಘಟನೆಯ ಫಲ ನಮಗೆ ಅತ್ಯಂತ ಉತ್ತಮ ಮಟ್ಟದಲ್ಲಿ ಸಿಗುತ್ತೆ ಮತ್ತು ಅದರ ಪ್ರತಿಫಲನೂ ಕೂಡ ಅಷ್ಟೇ ಉತ್ತಮ ಮಟ್ಟದಲ್ಲಿ ಇರುತ್ತೆ. ಎರಡನೇದಾಗಿ ಮುಂದುವರಿತಾ ಹೇಳ್ದಂತಂತಂದರೆ, ಈಗಾಗಲೇ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದ್ಕೊಂಡಾಗ ಶ್ರೀಗಳು, ಶೃಂಗೇರಿ ಶ್ರೀಗಳು.
17 ಆಗಸ್ಟ್ನಲ್ಲಿ AKBMSನ ಫೆಡರೇಟ್ ಅಂದರೆ ಅಂಗಸಂಸ್ಥೆಯಾಗಿ ತಾಲೂಕು ಬ್ರಾಹ್ಮಣ ಸಭಾ ಪ್ರಾರಂಭವಾಗಿ 2020 ಆಗಸ್ಟ್ನಲ್ಲಿ ರಿಜಿಸ್ಟರ್ ಮಾಡಿಸಲಾಯಿತು. 2018, 2019, 2022ರಲ್ಲಿ ಮೂರು ಬೃಹತ್ ಸಮಾವೇಶಗಳನ್ನು ಹಮ್ಮಿಕೊಂಡಿದ್ದು, 22-23ನೇ ಸಾಲಿನ ಸರ್ವ ಸದಸ್ಯರ ಜನರಲ್ ಬಾಡಿ ಮೀಟಿಂಗನ್ನು MLA ಅವರಿಗೆ, ಮಾನ್ಯ ಶಾಸಕರಿಗೆ ಸನ್ಮಾನ ಮಾಡುವುದರ ಮೂಲಕ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸರಿ 23-24ನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯನ್ನು ಇಂದಿನ ಬಸವೇಶ್ವರ ಕಮ್ಯುನಿಟಿ ಹಾಲ್ನಲ್ಲಿ ನಾವೆಲ್ಲರೂ ತಯಾರಿಸಲಿಕ್ಕೆ ಎಲ್ಲರೂ ಸಿದ್ಧರಾಗಿದ್ದೀವಿ. ಬಂಧುಗಳೇ, ತಾಲೂಕು ಬ್ರಾಹ್ಮಣ ಸಭಾ ಎರಡು ಅಂಗಸಂಸ್ಥೆಗಳನ್ನು ಹೊಂದಿದ್ದು, ಕೌಂಡಿನ್ಯ ವಿಪ್ರಬಳಗ ಮತ್ತು ಶಾರದಾ ಸತ್ಸಂಗ ಎರಡು ಅಂಗಸಂಸ್ಥೆಗಳ ಸಹಕಾರದೊಂದಿಗೆ ಹತ್ತು ಹಲವಾರು ಚಟುವಟಿಕೆಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಶಾರದಾ ಸತ್ಸಂಗ ಮಹಿಳಾ ಸಂಘಟನೆಯಾಗಿದ್ದರೆ, ಕೌಂಡಿನ್ಯ ವಿಪ್ರಬಳಗ ಪುರುಷರ ಸಂಘಟನೆಯಾಗಿದೆ. ಇವುಗಳ ತುಂಬು ಸಹಕಾರದಿಂದ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮುಖ್ಯವಾಗಿ AKBMSನ ಅಂಗಸಂಸ್ಥೆಯಾದ ನಾವು ತಾಲೂಕಿನಲ್ಲಿ 210ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದ್ದು, ಅದರ ಗುರಿ 300 ಇದೆ. ಹಾಗೆ ತಾಲೂಕು ಬ್ರಾಹ್ಮಣ ಸಭಾ 226 ಸದಸ್ಯರನ್ನು ಹೊಂದಿದ್ದು, ಅದರ ಗುರಿಯನ್ನು ಸಹ 300 ಇಟ್ಕೊಂಡಿದ್ದೀವಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯವರು ನಡೆಸುವಂತಹ ಎಲ್ಲ ರಾಜ್ಯ ಮಟ್ಟದ ಸಮ್ಮೇಳನಗಳಲ್ಲಿ, ಅದು ಕುಂದಾಪುರ ಆಗ್ಬೋದು, ಬೆಂಗಳೂರು ಆಗ್ಬೋದು, ಹುಬ್ಬಳ್ಳಿ ಆಗ್ಬೋದು, ಅಲ್ಲಿಗೆ ನಮ್ಮ ಬಂಧುಗಳು ಹೋಗಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳಲ್ಲೂ ಸಹ, ಅದು ಕೊಳ್ಳೇಗಾಲ ಆಗ್ಬೋದು, ಚಾಮರಾಜನಗರದಲ್ಲಿ ನಡೆಯುವಂತಹ ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳಲ್ಲೂ.
ವಿದ್ಯಾರ್ಥಿಗಳ ಪೋಷಕರು ಯಾರಾದ್ರೂ ಇದ್ರೆ ದಯವಿಟ್ಟು ವೇದಿಕೆಗೆ ಬನ್ನಿ. ಇನ್ನಾರಾದ್ರೂ ಮರ್ತೋಗಿದ್ರೆ ವಿದ್ಯಾರ್ಥಿಗಳ ಪೋಷಕರು ಯಾರಾದ್ರೂ ಇದ್ರೆ ದಯಮಾಡಿ ವೇದಿಕೆಗೆ ಬನ್ನಿ.
ಹಾಂ, ಕೊಡಿ, ಮಾಡಿ ಮಾಡಿ. ಹ್ಞೂ.
ಅಂತ ಎಲ್ಲ ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನ ಉತ್ತಮವಾಗಿರಲಿ, ಹಾಗೆ ಸಮಾಜಕ್ಕೆ ಹೆಚ್ಚು ಉಪಯುಕ್ತವಾಗಲಿ ಅಂತ ಹಾರೈಸ್ತಾ ಈ ಎಲ್ಲ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರನ್ನ ತಾಲೂಕು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಈ ಸಂಘದ ಅಧ್ಯಕ್ಷರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕಾರ್ಯಕ್ರಮಗಳ ಒಂದು ಪರಿಚಯವನ್ನು ಮಾಡಿಕೊಟ್ರು. ಕೇವಲ 7-8 ವರ್ಷಗಳಲ್ಲಿ ಸಂಘದ ಸಾಧನೆ, ಸಂಘದ ಕಾರ್ಯ ಬಹಳ ದೊಡ್ಡದು. ಯಾಕಂದರೆ ಈ ಸಂಘದಲ್ಲಿ ಸುಮಾರು 225 ಜನ ಸದಸ್ಯರಿದ್ದಾರೆ. ಆದರೆ ಇವತ್ತು ಅಷ್ಟೇ ಸಂಖ್ಯೆಯ ವಿಪ್ರ ಬಂಧುಗಳು ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥದ್ದು ದೊಡ್ಡ ಸಾಧನೆ. ಕಾರಣ, ನಮ್ಮ ವಿಪ್ರರಲ್ಲಿ ಯಾವುದೇ ಸಭೆ ಸಮಾರಂಭಗಳಾದಾಗ ಮುಖ್ಯ ಸಮಸ್ಯೆ ಎಲ್ಲರನ್ನ ಸಂಘಟನೆ ಮಾಡ್ತಕ್ಕಂಥದ್ದು. ಸಂಘಟನೆ ಆದರೆ ಬಹುಶಃ ನಮ್ಮ ಕೆಲಸ ಕಾರ್ಯಗಳು ಸುಲಭವಾಗುತ್ತವೆ. ಇವತ್ತು ನಮ್ಮ ಬ್ರಾಹ್ಮಣ ಸಮುದಾಯ ತನ್ನದೇ ಆದ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು, ಪರಂಪರೆಯನ್ನು ಹೊಂದಿರತಕ್ಕಂಥದ್ದು. ಬಹಳ ವರ್ಷಗಳ ಹಿಂದೆ ಪ್ರತಿ ಊರಿನಲ್ಲಿ ಬ್ರಾಹ್ಮಣರಿದ್ದು ಆ ಊರಿನ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳ ನೇತೃತ್ವವನ್ನು ಬ್ರಾಹ್ಮಣರು ವಹಿಸಿದ್ದಂಥ ಸನ್ನಿವೇಶವನ್ನು ತಾವೆಲ್ಲ ನೋಡಿದಿರಿ. ಆದರೆ ಇವತ್ತು ಬ್ರಾಹ್ಮಣರ ಸಂಖ್ಯೆ ಗ್ರಾಮೀಣ ಭಾಗದಲ್ಲಿ ಪೂರ್ಣ ಶೂನ್ಯ ಆಗಿದೆ. ಗುಂಡ್ಲುಪೇಟೆಯಲ್ಲಿ ತೆಗೆದುಕೊಂಡ್ರೆ ಸುಮಾರು 250-300 ಮನೆಗಳಿದ್ದಂಥ ಒಂದು ಈ ಊರಿನಲ್ಲಿ, ಇಡೀ ತಾಲೂಕಿನಲ್ಲಿ ಇವತ್ತು 200-225 ಮನೆಗೆ ಬಂದು ನಿಂತಿದೆ. ಕಾರಣಾಂತರಗಳಿಂದ ನಮ್ಮ ಸಮಾಜ ಶೈಕ್ಷಣಿಕ ಕಾರಣದಿಂದ, ಉದ್ಯೋಗದ ಕಾರಣದಿಂದ ಮೈಸೂರು, ಬೆಂಗಳೂರು ಕಡೆ ವಲಸೆ ಹೋಗಿರ್ತಕ್ಕಂಥ ಸನ್ನಿವೇಶವನ್ನು ನಾವು ನೋಡ್ತೀವಿ. ಆದರೆ ಅತ್ಯಂತ ಅಚ್ಚುಕಟ್ಟಾಗಿ ಮತ್ತು ಬ್ರಾಹ್ಮಣರಿಗೆ ಅತ್ಯಂತ ಅಗತ್ಯ ಇರ್ತಕ್ಕಂಥ ಸೌಲಭ್ಯಗಳನ್ನು ಈಗ ರಮೇಶ್ ಅವರು ಮಾತನಾಡ್ತಾ ಹೇಳಿದ್ರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಹಾಯವನ್ನು ಪಡ್ಕೊಂಡು 8-10 ಜನಕ್ಕೆ ಮಾಸಾಶನವನ್ನು ಕೊಡಿಸ್ತಾ ಇದ್ದೀವಿ ಅಂತ 500 ರೂಪಾಯಿನ. ಇದು ಬಹಳ ದೊಡ್ಡ ಸಾಧನೆ. ಯಾಕಂದ್ರೆ 500 ರೂಪಾಯಿ ಅಶಕ್ತರಿಗೆ ನಿಜವಾಗ್ಲೂ ಸಹ ಒಂದು ಊರುಗೋಲು ಅದು. ಇಂಥ ಒಂದು ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಸಂಘ ಬಹಳ ಅಭಿನಂದನಾರ್ಹವಾದಂಥದ್ದು. ಜೊತೆಗೆ ಇವಾಗ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲೇ ವ್ಯಾಸಂಗ ಮಾಡಿ ಅತ್ಯಧಿಕ ಅಂಕಗಳನ್ನು ಪಡೆದಂತ 5 ಜನ SLC ವಿದ್ಯಾರ್ಥಿಗಳು ಮತ್ತು 4 ಜನ PUC ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಿದ್ದೇವೆ. ಎಲ್ಲ ಸನ್ಮಾನವನ್ನು ಸ್ವೀಕರಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತು ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ಶಿಕ್ಷಣವೇ ಒಂದು ಆಸ್ತಿ. ಇವತ್ತು ಬ್ರಾಹ್ಮಣ ಸಮಾಜ ಏನಾದ್ರೂ ನಾವು ಗುರುತಿಸ್ಕೊಂಡಿದ್ದೀವಿ, ನಮ್ಮನ್ನ ಕಾಲದಲ್ಲಿ ಉತ್ತಮ ಶಿಕ್ಷಣವನ್ನು ಪಡೆಯುವುದರ ಮೂಲಕ ಮುಂದೆ ಬರಬೇಕಾದಂತ ಸನ್ನಿವೇಶ ಹಿಂದೆಂದಿಗಿಂತಲೂ ಇವತ್ತು ಜಾಸ್ತಿ ಇದೆ. ಆದ್ರಿಂದ ನಾವು ಹೆಚ್ಚು, ಆದ್ರಿಂದ ನಮ್ಮ ಬ್ರಾಹ್ಮಣ ಸಮುದಾಯ ಇವತ್ತಿನ ಆಧುನಿಕ ಜೀವನದ ಒತ್ತಡದ ನಡುವೆಯೂ ಸಹ ನಮ್ಮ ಸಂಸ್ಕಾರವನ್ನ, ನಮ್ಮ ಆಚರಣೆಗಳನ್ನ, ನಮ್ಮ ಅಭ್ಯಾಸಗಳನ್ನ ನಿಷ್ಠೆಯಿಂದ ಮುಂದುವರಿಸಿ ಹೋದಾಗ ಮಾತ್ರ ನಮಗೆ ಗೌರವ ಸಿಗುತ್ತೆ. ಆದ್ರಿಂದ ಇವತ್ತಿನ ಒಂದು ಸಭೆಯಲ್ಲಿ ಹೆಚ್ಚು ಜನ ಮಹಿಳೆಯರು ಬಂದಿದ್ದೀರಿ, ತಾಯಂದಿರು, ಅಕ್ಕಂದಿರು. ಒಂದು ಮನೆಯ ಸಂಸ್ಕಾರ ಉಳಿತಕ್ಕಂಥದ್ದು ಪುರುಷನಿಗಿಂತ ಮಹಿಳೆ.